PratiDhwani ವಾಹಿನಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವಿವತ್ತು ಒಬ್ಬ ವಿಶೇಷ ವ್ಯಕ್ತಿಯ ಪರಿಚಯ ಮಾಡಿಸುವ ಒಂದು ಪುಟ್ಟ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ವಿಶೇಷ ವ್ಯಕ್ತಿ ಅಂತಂದ್ರೆ ಒಂದು ಸಾಧನೆ ಮಾಡೋದಕ್ಕೆ ವಯಸ್ಸಿನ ಮಿತಿ ಅಂತ ಇರೋದಿಲ್ಲ. ಸಾಧಿಸ್ಬೇಕು ಅನ್ನೋ ಮನಸ್ಸಿದ್ರೆ ಮನುಷ್ಯ ಎಷ್ಟು ವಯಸ್ಸಾದ್ಮೇಲೂ ಕೂಡ ಸಾಧನೆಯನ್ನ ಮಾಡ್ಬೋದು ಅನ್ನೋದನ್ನ ಪರಿಚಯ ಮಾಡಿಸೋದಕ್ಕೆ ಹೊರಟಿದೀವಿ. ಇವರ ಕಥೆಯನ್ನ ಕೇಳಿದ್ರೆ ಒಂದು ಕ್ಷಣ ನಿಮ್ಗೆ ಶಾಕ್ ಆಗೋದು ಖಚಿತ. ಯಾಕಂತಂದ್ರೆ ಈ ವಯಸ್ಸಿನಲ್ಲೂ ಈ ತರ ಸಾಧನೆ ಮಾಡಬಹುದಾ, ಸಾಧನೆಗೆ ವಯಸ್ಸುಗಳ ಮಿತಿ ಇಲ್ಲ ಅನ್ನೋದನ್ನ ಹೇಗೆ ತೋರಿಸ್ತಾರೆ, ಹೇಗೆ ಇವರು ಬದುಕಿನ ಹಾದಿಯನ್ನ ದಾಟ್ಕೊಂಡ್ ಬಂದ್ರು, ಹೇಗೆ ಈ ಪ್ರಸ್ತುತ ದಿನದಲ್ಲಿ ಹೇಗೆ ಸಾಧನೆಯ ಹಾದಿಯಲ್ಲಿ ಸಾಗಿ ಇತರರಿಗೆ ಮಾದರಿಯಾಗಿದ್ದಾರೆ ಅನ್ನೋದನ್ನ ತೋರಿಸೋದಕ್ಕೆ ಹೊರಟಿದ್ದೀವಿ. ನನ್ನ ಜೊತೆ ನಮ್ಮ ತಂಡ ಇದೆ. ಹಾಗೇನೆ ಇವತ್ತು ಅವರ ಮನೆಯನ್ನ ತೋರಿಸಿ ಅವರ ಜೀವನ ಶೈಲಿ ಮತ್ತೆ ಅವರು ಏನೇನ್ ಸಾಧನೆ ಮಾಡಿದ್ದಾರೆ, ಇವತ್ತು ಕೂಡ ಈ ಇಳಿ ವಯಸ್ಸಿನಲ್ಲೂ ಕೂಡ ಏನು ಸಾಧನೆ ಮಾಡ್ಬೇಕು ಅನ್ನೋ ಕನಸನ್ನ ಕಂಡಿದ್ದಾರೆ ಅಂತ ತೋರ್ಸಕ್ಕೆ ಹೊರಟಿದ್ದೀನಿ. ನನ್ನ ಹಿಂಭಾಗದಲ್ಲಿ ಅವ್ರ ಮನೆ ಇದೆ. ಸೊ ಅವರ ಮನೆಗೆ ಹೋಗೋಣ. ಅವರ ಮನೆಯಲ್ಲಿ ಹೇಗಿರ್ತಾರೆ, ಏನು ಸಾಧನೆಯನ್ನ ಮಾಡಿದ್ದಾರೆ, ಏನೇನು ಸಾಧನೆ ಮಾಡೋದಕ್ಕೆ ಮುನ್ನುಡಿ ಇಡ್ತಿದ್ದಾರೆ, ಮುನ್ನುಡಿ ಬರೀತಿದ್ದಾರೆ ಅನ್ನೋದನ್ನ ತೋರ್ಸಕ್ಕೆ ಹೊರಟಿದ್ದೀವಿ. ಬನ್ನಿ ವೀಕ್ಷಕರೇ, ನೋಡೋಣ.
75ರ ಇಳಿಯ ವಯಸ್ಸು, ಆದರೂ ಇಂದಿಗೂ 25ರ ಯುವತಿಯಂತಹ ಮನಸ್ಸು. ತಮ್ಮ ಕೆಲಸಗಳನ್ನ ತಾವೇ ಮಾಡಿಕೊಂಡು ಇಂದಿಗೂ ನಾನು ಇನ್ನಷ್ಟು ಸಾಧಿಸಬೇಕು ಎಂಬ ಛಲದ ಮನಸ್ಸು ಹೊಂದಿರುವ ಈ ಹಿರಿಯ ಜೀವದ ಹೆಸರು ಬಸಮ್ಮ ಭಜಂತ್ರಿ. ರನ್ನನಗರಿ ಮುಧೋಳದ ನಿವಾಸಿಯಾಗಿರುವ ಇವರು ಸಾಹಿತ್ಯ, ಸಾಂಸ್ಕೃತಿಕ, ಸಾಮಾಜಿಕ ಸೇವಾ ಲೋಕದಲ್ಲಿ ತಮ್ಮದೇ ಆದ ಸೇವೆ ಸಲ್ಲಿಸಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ಬಳಿಕ ಈ ಎಲ್ಲ ಸಾಧನೆ ಮಾಡಿರುವುದು ವಿಶೇಷ. ದೈವ ಭಕ್ತಿಯಲ್ಲಿ ತಮ್ಮ ಖುಷಿ ಕಾಣೋ ಇವರು ಭಕ್ತಿ ಗೀತೆಗಳನ್ನು ರಚಿಸಿದ್ದಾರೆ. ಸಾಹಿತ್ಯ ಸೇವೆಯ ಜೊತೆಗೆ ಇನ್ನಿತರ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಮಾಡುತ್ತಾ ಸಾಗಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ, ಸಾಧಿಸುವ ಮನಸ್ಸಿದ್ರೆ ಯಾವುದೂ ಅಸಾಧ್ಯವಲ್ಲ ಅನ್ನೋದನ್ನ ತೋರಿಸಿ ಮುಧೋಳದಲ್ಲಿ ಮಾದರಿಯಾಗಿರುವ ಈ ಹಿರಿಯ ಜೀವದ ಜೀವನದ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ ಬನ್ನಿ.
ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರೇ. ಪ್ರತಿಭೆಯ ಹುಟ್ಟು ಗುಡಿಸಲಾಗಿರ್ಬೋದು, ಆದರೆ ಪ್ರತಿಭೆಯ ಬೆಳಕು ಅರಮನೆಯಲ್ಲಿ ಕಾಣು. ಈ ನಾನುಡಿಯನ್ನ ನೀವೆಲ್ಲರೂ ಕೇಳಿದ್ರಿ. ಹಾಗಾದ್ರೆ ಪ್ರತಿಭೆ ಅನ್ನೋದು ಹೇಗಿರ್ತದೆ ಅಂದ್ರೆ ಅದು ಪುಟಕ್ಕಿಟ್ಟ ಚಿನ್ನದಂತೆ ಎಂಬುದು ಕೂಡ ಅಷ್ಟೇ ಸತ್ಯ. ಹಾಗೆ ಪ್ರತಿಭೆ ಅಂದ್ರೆ ಹೇಗಿರ್ತದೆ ಅಂದ್ರೆ ಅದು ಕೆಲವೊಂದು ಸಾರಿ ಎಲೆಮರೆಯ ಕಾಯಿಯಾಗಿರ್ತಾ ಇದೆ. ಹಾಗಾಗಿ ಇವತ್ತು ನಾನು ನಿಮಗೆ ಪ್ರತಿಭೆಯನ್ನ ಗುರುತಿಸುವಲ್ಲಿ ಇವತ್ತು ನಮ್ಮ ಪ್ರತಿಧ್ವನಿ ವಾಹಿನಿ ಎಂತ ಒಂದು ಅದ್ಭುತವಾದಂತ ಕೆಲಸ ಮಾಡಿದೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತಾ ಇದೆ. ನಾವು ಇವತ್ತು ಅಂತ ಎಲೆಮರೆಯ ಕಾಯಿಗಳಲ್ಲಿ, ಅದರಲ್ಲೂ ಕೂಡ ಕೆಸರಿನಲ್ಲಿ ಅರಳಿರುವ ಕಮಲದಂತೆ ಹಿರಿಯ ಸಾಹಿತಿಯನ್ನ ನಾವು, ಮಹಿಳಾ ಸಾಹಿತಿಯನ್ನ ನಿಮಗೆ ಪರಿಚಯ ಮಾಡಿಕೊಡುವಂತ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಅವರು ಬೇರಾರು ಅಲ್ಲ, ನೀವು ವಿಶೇಷವಾಗಿ ನಮ್ಮ ರನ್ನ ನಗರಕ್ಕೆ ಬಂದ್ರೆ, ನಮ್ಮ ಮುಧೋಳದಲ್ಲಿ ಬಂದ್ರೆ, ನಮ್ಮ ಲಕ್ಷ್ಮೀ ದೇವಸ್ಥಾನದ ಈ ಒಂದು ಭಾಗದಲ್ಲಿ ಇಂಥ ಒಂದು ಮಹಾನ್ ಸಾಹಿತಿಯನ್ನ ನಾವು ನೋಡಬಹುದು. ಅವರು ಬೇರಾರು ಅಲ್ಲ, 60 ವರ್ಷದ ನಂತರ ಸಾಹಿತ್ಯ ಕೃಷಿಯಲ್ಲಿ ಪಾದಾರ್ಪಣೆಯನ್ನ ಮಾಡಿ 75 ವರ್ಷಗಳಲ್ಲಿ ಸಾಹಿತ್ಯದಲ್ಲಿ ತಮ್ಮದೇ ಆದಂತ ಛಾಪನ್ನ ಮೂಡಿಸಿ ಇವತ್ತು ಮುಧೋಳ ತಾಲೂಕಿನ ಮನೆ ಮನೆಗಳಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಎಲ್ಲರಿಗೂ ಕೂಡ ಮಾದರಿಯಾಗಿರ್ತಕ್ಕಂಥ ಒಬ್ಬ ಮಹಾತಾಯಿಯನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡೋಣ. ನಮಸ್ಕಾರ ಅಮ್ಮೋರೆ, ಬಸಮ್ಮೋರೆ ನಮಸ್ಕಾರ.
ನಮಸ್ತೆ, ನಮಸ್ಕಾರ, ನಮಸ್ತೆ ಸರ್, ನಮಸ್ತೆ.
ನಮಗೆ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ ಅಮ್ಮೋರೆ ಇವತ್ತು ಇಡೀ ಕರ್ನಾಟಕದ ಜನತೆಗೆ, ಅದರಲ್ಲೂ ಕೂಡ ಪ್ರತಿ ಒಂದು ಯುವಕರಿಗೆ ಅಷ್ಟೇ ಅಲ್ಲ, ಮಹಿಳಾ ಮನಿಗಳಿಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಮಾದರಿಯಾಗಿರ್ತಕ್ಕಂಥ ಹಿರಿಯ ಅಮ್ಮವರು ತಾವಿದಿರಿ.
ಹಾ, ಹೌದು ಸರ್. ಹಾಂ
ಇವತ್ತು ತಮ್ಮ ಒಂದು ಪರಿಚಯ, ತಮ್ಮ ಪರಿಚಯದ ಮುಖಾಂತರ ಯುವ ಸಾಹಿತಿಗಳಿಗೆ, ಯುವಕರಿಗೆ, ಸಾಹಿತ್ಯ ಪ್ರೇಮಿಗಳಿಗೆ ಮತ್ತು ಬರಹಗಾರರಿಗೆ ನೀವೊಬ್ಬರು ಮಾರ್ಗದರ್ಶಕರ ಅದಿರಿ ಅನ್ನೋದನ್ನ ನಾನು ತೋರಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಅಮ್ಮೋರೆ. ಮತ್ತೊಮ್ಮೆ ನಮ್ಮ ವಾಹಿನಿಗೆ ತುಂಬ ಹೃದಯದ ಸ್ವಾಗತ ಅಮ್ಮೋರೆ. ನಾನು ನೇರವಾಗಿ ತಮಗೆ ವಿಷಯಕ್ಕೆ ಬರ್ತೀನಿ.
ಸರ್.
ತಮ್ಮ ಪೂರ್ಣ ಹೆಸರು ನಾನು ಕೇಳಿದ್ದೀನಿ, ತಾವು ಮೂಲತಃ ಬಾಗಲಕೋಟೆ ಜಿಲ್ಲೆಯವರು ಹೌದು, ಆದ್ರೆ ಬಾಗಲಕೋಟದಿಂದ ಆ ಹೊರಭಾಗದಲ್ಲಿ ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಅಂತ ಕೇಳಿದ್ದೀನಿ. ಅಂದ್ರೆ ಮುಧೋಳ ತಾಲೂಕಿನವ್ರು ಮೂಲತಃ ಅಲ್ಲ. ತಮ್ಮ ಬಗ್ಗೆ ಸ್ವಲ್ಪ ಎಲ್ಲಿಂದ ತಾವು ಬಂದಿರಿ ಮತ್ತು ತಾವು ಯಾವ ವಯಸ್ಸಿನಿಂದ ಆ ಕಡೆಯಿಂದ ಈ ಕಡೆ ಬಂದಿರಿ, ನಮ್ಮ ಮುಧೋಳ ನಗರಕ್ಕೆ ಬಂದಿದ್ರಿ, ತಾವು ಪರಿಚಯ, ಕಿರು ಪರಿಚಯವನ್ನು ಮಾಡಿಕೊಡಿ.
ಬಾಗಲಕೋಟೆ ತಾಲೂಕಿನ ಹಳ್ಳೂರು ಗ್ರಾಮ ನಮ್ದು.
ಹಾ ಹಾ.
ಸುಕ್ಷೇತ್ರ ಹಳ್ಳೂರ, ಆ ಬಸವಣ್ಣನ ಊರು ಅದು, ಹುಟ್ಟಿದ ಊರು ಅದು, ಹುಟ್ಟಿ ಬೆಳೆದ ಊರು. ಆಮೇಲೆ ನಮ್ದು ಶಿಕ್ಷಣ ಆದ್ಮೇಲೆ ನಾವು ಹೇಳಿದಿನಲ್ಲ, ಶಿಕ್ಷಣ ಆದ್ಮೇಲೆ ಏನ್ ಮಾಡ್ಬೇಕು, ಒಂದ್ ಏನಾರ ಉದ್ಯೋಗ ಮಾಡ್ಬೇಕು, ಕೆಲಸ ಮಾಡ್ಬೇಕು.
ತಮ್ಮ ಶಿಕ್ಷಣ ಎಲ್ಲಿವರೆಗೆ ಆಗಿದ್ರೆ ಅಮ್ಮ ನಿಮ್ಗೆ?
ಮ್ಯಾಟ್ರಿಕ್ ತರ ಆಗೈತೆ ಸರ.
ಅವಾಗ SSLC ಮುಗಿಸಿದ್ರಿ.
ಹೌದು ಸರ.
ಹಾ, ತದನಂತರ ತಮ್ಮ ಸೇವೆಯಲ್ಲಿ ಯಾವ ರೀತಿಯಾಗಿ ನೀವು ಪ್ರಾರಂಭ ಮಾಡಿದ್ರಿ? ತಾವು ಮೂಲತಃ ಈ ಮುಧೋಳಕ್ಕೆ ಬರಬೇಕಾದ್ರೆ ನೀವು ಸರ್ಕಾರಿ ವೃತ್ತಿಯಲ್ಲಿ ಕೆಲಸ ಮಾಡ್ತಿದ್ರಿ ಅಂತ ಕೇಳಿದೆ.
ಹೌದು ಹೌದು
ಹಾಗಾದ್ರೆ ತಾವು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರಿ?
ಸರ್, ಆರೋಗ್ಯ ಇಲಾಖೆ ಕೆಲಸ ಮಾಡಿದೆ.
ಆರೋಗ್ಯ ಇಲಾಖೆ.
ಹೌದು ಸರ.
ಯಾವ ಯಾವ ಒಂದು ಹುದ್ದೆಯಲ್ಲಿ ಇದ್ರಿ ಅವಾಗ ಅಲ್ಲಿ?
ಅವಾಗ ANM ಅಂತ, ಎಕ್ಸಿಲರಿ ನರ್ಸ್ ಮಿಡ್ವೈಫ್ ಅಂತ.
ಏನು ಅಂದ್ರೆ? ಹಾ ಹಾ
ಆಮೇಲೆ ಫಸ್ಟ್ ಎಷ್ಟು 1978ರಾಗ ನಾ ಅಪಾಯಿಂಟ್ಮೆಂಟ್ ಆಗಿತ್ತು ಸರ್.
ತಮ್ಮ ಸೇವೆ ಪ್ರಾರಂಭ ಆಗಿದೆ. ಹ್ಮ್ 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 ಹ್ಮ್
ಹೌದು ಸರ್. ಲೋಕಲ್ PHC ಬಂದೆ, ಚಿಕ್ಕೂರು ಸಬ್ ಸೆಂಟರ್ ಕೊಟ್ಟಿದ್ರು. 8 ವರ್ಷ ಅಲ್ಲಿ ಕೆಲಸ ಮಾಡಿದ ನಂತರ ಆಮೇಲೆ ಬೇರೆ ಬೇರೆ ಕಡೆ ವರ್ಗ ಅಂದ್ರ ಬೀಳಗಿ ತಾಲೂಕು 1 ವರ್ಷ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಮುಧೋಳ ತಾಲೂಕಿಗೆ ಬಂದು ಮಿರ್ಜಿ ಒಳಗೆ 8 ವರ್ಷ ಮಾಡಿದೆ, ಉತ್ತೂರಾಗ 8 ವರ್ಷ ಮಾಡಿದೆ.
ಹ್ಮ್ ಹ್ಮ್ ಒಟ್ಟು ತಮ್ಮ ಸೇವೆ ಎಷ್ಟು ವರ್ಷಗಳ ಕಾಲ ಮಾಡಿದ್ರಿ?
ಟೋಟಲ್ ಆಗಿ 29 ವರ್ಷ ಸೇವೆ ಮಾಡಿದೆ.
29 ವರ್ಷ ತಮ್ಮ ಸುದೀರ್ಘವಾದಂತ ಸೇವೆಯನ್ನ ಮಾಡಿದ್ರಿ.
ಹೌದು
ಆರೋಗ್ಯವನ್ನ ಜನರಿಗೆ ಮನೆ ಮನೆಗೆ ಆರೋಗ್ಯವನ್ನು ತೆಗೆದುಕೊಂಡು ಹೋಗಿರಿ ಮತ್ತು ಜನರನ್ನ ಸುಧಾರಿಸುವಂತ.
ಹೌದು
ನಾನು ಒಂದು ಮಾತು ಕೇಳಿದ್ದೆ, ನಿಮ್ಮ ಸೇವಾ ಅವಧಿಯೊಳಗ ನೀವು ಆಗಿನ ಸಂದರ್ಭದಲ್ಲಿ ಭಾರತದಲ್ಲಿ ಹೆಂಗಿದೆ ಅಂದ್ರೆ ಜನಸಂಖ್ಯಾ ಸ್ಫೋಟ ಆಗ್ತಿತ್ತು.
ಹೌದು.
ಆ ಸಂದರ್ಭದಲ್ಲಿ ನಾನ್ ಕೇಳಿದ್ದೀನಿ, ಬಸಮ್ಮ ಅವರು ಎಂತ ಕೆಲಸ ಮಾಡಿದಾರೆ ಅಂದ್ರೆ ಮನೆ ಮನೆಗೂ ಹೋಗಿ ಪ್ರತಿಯೊಂದು ಮಹಿಳೆಗೆ ಆವಾಗ ನಮ್ಮ ರಾಜ್ಯ ಸರ್ಕಾರ ಹೇಳಿತು ಮತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಹೇಳಿತು, ಏನಂದ್ರೆ ಮನೆಗೊಂದು ಮಗು ಇರಬೇಕು, ಒಂದೇ ಮಗು ಇರಬೇಕು, ಲಾಸ್ಟ್ 2 ಮಕ್ಕಳು ಇರಬೇಕು ಅಂತ. ಅಂತ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯವರಿಗೆ ಒಂದು ನಿಯಮವನ್ನು ತಂದ್ರು. ಏನಂತ, ಮನೆ ಮನೆಗೆ ಹೋಗಿ ನೀವೇನ್ ಮಾಡ್ಬೇಕು, ಜನಸಂಖ್ಯೆಯನ್ನ ನಿಯಂತ್ರಣ ಮಾಡುವಲ್ಲಿ ನಮ್ಮ ಆರೋಗ್ಯ ಇಲಾಖೆ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರು. ಅದರ ಅನುಭವವನ್ನ ಅವ್ರು ಹೇಗೆ ಹೇಳ್ತಾರೆ ಕೇಳು. ಅಮ್ಮವ್ರ, ಆ ಕೆಲಸದಲ್ಲಿ ಆರೋಗ್ಯ ಅಂದ್ರೆ ಜನರನ್ನ ಇಲ್ಲಿ ಕುಟುಂಬ ಕಲ್ಯಾಣ ಯೋಜನೆಯನ್ನ ಯಾವ ರೀತಿಯಾಗಿ ಇದು ಮಾಡಿದ್ರಿ?
ಹೆಂಗ ಮನೋರಂಜನೆ ಆ ಫಸ್ಟ್ ನಾವು ಏನ್ಸಿ ಅಂತಂತಾರಲ್ಲ, ಗರ್ಭಿಣಿ ಆದ ತಕ್ಷಣ ಎಂಟ್ರಿ ಮಾಡ್ಕೊಂಡಿರ್ತೀವಿ.
ಹಾ ಹಾ
ಎಂಟ್ರಿ ಮಾಡ್ಕೊಂಡು ಅವರು ಡೆಲಿವರಿ ಆಗೋ ತನಕ ಅವ್ರಿಗೆ ವಿಸಿಟ್ ಕೊಡ್ಬೇಕು.
ಹಾ
ಅವ್ರು ನಾವು ನಮ್ಮ ಮನೆಯವ್ರಿಗೆ ತರ ನಾವು ನೋಡ್ಕೋಬೇಕು, ಅವ್ರ ಮನೆಯವರಾಗಿ ನಾವು ಇರ್ಬೇಕು.
ಹೌದು. ಹಾ
ಅಷ್ಟು ಒಂದು ಏನು ಒಂದು ಗೆಳೆತನನ್ನು, ಒಂದು ಅವ್ರ ಮನೆ ಮಗಳನ್ನು ಅಷ್ಟು ನಾವು ಬಹಳ ಬಾಂಧವ್ಯ ಕಟ್ಕೊಂಡಾಗ ಅವ್ರು ನಮ್ ನಂಬ್ತಾರ.
ಹಾ ಬಾಂಧವ್ಯ. ಹಾ ನಂಬೋದಿಲ್ಲ.
ಇದಕ್ಕೆ ನಂಬೋದಿಲ್ಲ ಅವರು, ನಂಬೋದಿಲ್ಲ ಸರ್.
ಮತ್ ಅದ್ರಲ್ಲಿ ಒಂದು ಏನಾದ್ರೂ ಆ ಸಂದರ್ಭದಲ್ಲಿ ನಿಮಗಾಗಿರ್ತಕ್ಕಂಥ ನೋವಿನ ಘಟನೆಗಳು ಏನಾದ್ರೂ ಆಗ್ಯಾವ?
ಅಂತ ನೋವಿನ ಘಟನೆ ನನ್ಗೇನು ಬಂದಿಲ್ಲ.
ಹಾನ್ರಿ. ಹಾ
ಆದ್ರ ಎಷ್ಟೋ ಸಲ ಆಪರೇಷನ್ ತಯಾರಾಗಿರ್ತಾರಲ್ಲ, ತಯಾರಾಗಿದ್ದ ಬಂಡಿ ಸರ್ ಅವಾಗ ಚಕ್ಡಿ ಬಸ್ ಇದ್ದಿದ್ದಿಲ್ಲ.
ಹ್ಮ್ ಹಾನ್ರಿ. ಹ್ಞೂನ್ರಿ. ಹಾ
ಚಕ್ಡ್ಯಾಗ ಕುಂತ್ರು ಆ ಊರ್ ಯಾವಾಗ ದಾಡ್ತಾರೋ ಅಂತಿದ್ವಿ.
ಹ್ಮ್ ಹ್ಮ್
ಯಾಕೆ ಯಾರು ಬಂದ್ ಬಿಡಿಸ್ತಾರೇನೋ, ಯಾರು ಬಂದ್ ಬಿಡಿಸ ಬಂದ್ ಬಾಳ ಇದ್ರ.
ಹ್ಮ್ ಹ್ಮ್ ಹ್ಮ್
ಏ ಏ ಎದಕೊಂಟಿ, ಏ ಆಪರೇಷನ್ ಕೊಟ್ಟಾಳ ಯಾವನ್ ಸಚಿ ಅಂತ ಒಬ್ಬಾಕಿ ಅವ್ರ ಮನ್ಯಾಗ ಅಂದ್ಬಿಟ್ರ, ಏಯ್ ನಾ 8 ಹಾಡ್ದೇನಿ, ನೀ ಮತ್ತೆ 10 ಹಾಡ್ದಾಳ, ನಮ್ಗೇನಾಗೈತಿ, ನಾವ್ ಹೆಂಗದಿ ನೋಡು, ಗಜಗಲ ಅದೀವಿ ನಾವು, ನೀನ್ ಮೇವ್ ತರಾಕಿ ನೀನು, ನೀರ್ ತರಾಕಿ ನೀನು, ಹೊಲ್ದಾಗ ಕೆಲಸ ಮಾಡಕ್ ನೀನು, ಬಾಯಿ ಕೋಸಿ ಒಗದ್ ಬಿಟ್ಲಂದ್ರ ಆಕೆ ರೊಕ್ಕ ಸಿಗ್ತಾವ, ಹಾಗಾದ್ರೆ ಬಿಟ್ಟು ಬಿಡು ಅಂದ್ ಬಿಟ್ರ ನನ್ನ ಕಣ್ಣಾ ನೀರ್ ಬರ್ತಿದ್ವು.
ಹೌದ್ರಿ. ಹಾ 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 ಸರಿ. ಹಾ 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 ಹಾ
ಏನ್ ಹೇಳುದು ಸಾಧ್ಯ ಆಕಿದ್ದಿಲ್ಲ. ಆ ಹೆಣ್ಮಳು ಬಂಡ್ಯಾಗ ಕುಂತ ಇಳಿದು ಬ್ಯಾ ಬಿಡಿಯವ, ಮತ್ತೊಂದ್ ನೋಡ್ ನೋಡ್ತಾ ಇದ್ರು, ಇಳಿದು ಹೋಗಿದ್ರು.
ಹಾ ಹಾ ಹೌದ್ರಿ.
ಅಳ್ಕೋತ ಊರಿಗೆ ಬಂದಿದ್ ಕರೆನ ನನ್ನ ಮನೆಗೆ.
ಇಂತ ನೋಡ್ಬೋದು ಎಷ್ಟೊಂದು ಹೃದಯ ಮಾರ್ಮಿಕವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಅವ್ರು ಯಾವ ರೀತಿಯಾಗಿ ಜನರನ್ನ ಮನಸ್ಸು ಒಲಿಸ್ತಿದ್ರು ಅನ್ನೋದ್ರ ಅಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಮನಸ್ಸಿಗೆ ನೋವಾಗ್ತಿತ್ತು ಅಂತ. ಏನೇ ಆದ್ರೂ ಸಹಿತ ಇವತ್ತು ಜನರನ್ನ ಸ್ಪರ್ಶಿಸುವಂತ ಕೆಲಸ, ಜನರ ಮನಸ್ಸನ್ನ ಗೆಲ್ಲುವಂತ ಕೆಲಸ ಅಮ್ಮನವರು ಅವಾಗ ಮಾಡಿದ್ದಾರೆ. ಇನ್ನ ಅವರ ಒಂದು ವಿಷಯಕ್ಕೆ ಬರೋಣ, ಅವರ ವೈಯಕ್ತಿಕ ಬದುಕಿನಲ್ಲಿ ಬರೋಣ. ಅಮ್ಮವರೇ, ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಬಂದಾಗ ತಾವು ಸೇವೆಯ ಜೊತೆಗೆ, ಹೌದಾ, ನೀವು ಸಾಹಿತ್ಯ ಕೃಷಿಗೂ ಕೂಡ ಪ್ರಾರಂಭ ಮಾಡಿದ್ರಿ. ಸರಿ, ತಮ್ಮ ಸೇವಾ ಬದುಕನ್ನ ನೀವು ಇಲ್ಲಿ ಪ್ರಾರಂಭ ಮಾಡಿದ್ರಿ. ನಿಮಗೆ ಸಾಹಿತ್ಯದಲ್ಲಿ ಆಸಕ್ತಿ ಹೆಂಗ್ ಬಂತ್ರಿ ಅಮ್ಮವ್ರೆ? ನೀವ್ ಯಾಕೆ ಸಾಹಿತ್ಯವನ್ನ ಬರಿಬೇಕು ಅಂತ ಆಸಕ್ತಿ ಬಂತು?
ಸರ್, ನಾನು ಡ್ಯೂಟಿ ಮ್ಯಾಗ ಇದ್ನಲ್ಲ, ಇದ್ದಾಗ ನಾನು ಬರಿಬೇಕಾದ್ರೆ ಸಾಧ್ಯ ಆಗಿಲ್ಲ.
ಹ್ಮ್
ಅವಾಗ ಸ್ವಲ್ಪ ಸ್ವಲ್ಪ ಏನೋ ಬರಿಬೇಕಂತ ಅನಿಸ್ತಿತ್ತು, ನನ್ ಟೈಮ್ ಸಿಗ್ತಿದ್ದಿಲ್ಲ.
ಹ್ಮ್ ಹ್ಞೂನ್ರಿ. ಹೌದ್ರಿ.
ಮಕ್ಕಳಿಗೆ ಇಂಜೆಕ್ಷನ್ ಮಾಡ್ಬೇಕು, BCG, 6 ಮಾರಕ ರೋಗಗಳು ತಡೆಗಟ್ಟಬೇಕಲ್ಲ, ಅವೆಲ್ಲ ಮಾಡ್ಬೇಕು.
ಹಾನ್ರಿ. ಕರೆಕ್ಟ್ ರೀ. ಹೌದ್ರಿ. ಹಾ
ಆಮೇಲೆ ಡೆಲಿವರಿ ಬಂದ್ರ ಬೆಳತನ ಮನ್ಯಾಗ ಕೂಡ್ಬೇಕು, ಇವೆಲ್ಲ ಕಾಲ ಕಳೆದೆ, ಅದು ಸಾಧ್ಯ ಆಗ್ಲಿಲ್ಲ.
ಹಾ ಹ್ಮ್ ಹ್ಮ್
ಆಮೇಲೆ ಪೆನ್ಷನ್ ಆದ್ಮೇಲೆ ಒಂದು ಬುಕ್ಕ ಬರೋದು, ನಾ ಒಂದ್ ಎರಡು ನೋಡ್ಬೇಕಂತ ತಿಳ್ಕೊಂಡು ನಮ್ಮ ಆರೋಗ್ಯ ಇಲಾಖೆದಾಗ ನಮ್ಮ ಅಧಿಕಾರಿಗಳಿಗೆ ಕೊಟ್ಟಾಗ ಇದು ಹಾಡ ಬರೆದು ಬಂದು ಹಾಡಮ್ಮ ನೋಡು ಅಂದ್ರು ಹಾಡ್ಬಿಟ್ಟೆ.
ಹ್ಮ್ ಹ್ಮ್ ಅಧಿಕಾರಿಗಳ ಮುಂದೆ.
ಅವ್ರಿಗೆ ಎದ್ದು ಖುಷಿಯಾಗಿ, ಏ ನಿಮ್ ಸಾಹಿತ್ಯ ಒಳ್ಳೆ ಸಾಹಿತ್ಯ ಐತಿ, ನಿಮ್ ಬರೆಯೋ ಕಲಾ ಐತಿ, ನೀವ್ ಬರೀರಿ ಬುಕ್ಕ ಬರೀರಿ, ನೀವು ಇನ್ನ ಪೆನ್ಷನ್ ಆದ್ಮೇಲೆ ಅದನ್ನ ಮಾಡ್ರಿ, ಚಲೋ ಆಗ್ತೈತಿ ಅಂತ ಅವ್ರು ಅಂದ್ರು.
ಸರಿ. ಅಮ್ಮವ್ರ, ನೀವು ಸಾಹಿತ್ಯವನ್ನ ಮೊದಲ ಸಾಹಿತ್ಯ ರಚನೆ ಮಾಡಿದಾಗ ನಿಮ್ ವಯಸ್ಸು ಎಷ್ಟಾಗಿದ್ದು? 60.
ಅವಾಗ ಸರ 58 ವಯಸ್ಸಕ್ಕೆ ನನ್ನ ಪೆನ್ಷನ್ ಆತಲ್ಲ
ಯೋಚನೆ ಮಾಡ್ರಿ ಯುವಕರೇ, ಸಾಹಿತಿಗಳೇ, ಬಹುಶಃ ಕುವೆಂಪು, ದ ರಾ ಬೇಂದ್ರೆ ಮಹಾನ್ ಸಾಹಿತಿಗಳನ್ನ ನೋಡ್ಬೋದು. ಇವತ್ತು ನವ್ಯ ನವೋದಯ ಸಾಹಿತಿಗಳನ್ನ ನೋಡ್ಬೋದು. ಬಹಳಷ್ಟು ಕಾಲೇಜ್ ಕಲಿಯುವಾಗ ಮತ್ತು ಹೈಸ್ಕೂಲ್ ಕಲಿಯುವಾಗ ಸಾಹಿತ್ಯವನ್ನ ರಚನೆ ಮಾಡೋದನ್ನ ಕಾಮನ್ ಆಗಿ ನೋಡ್ತೇವೆ. ಆದ್ರೆ ವಿಚಾರ ಮಾಡ್ರಿ, 60 ವರ್ಷಕ್ಕೆ ಸಾಹಿತ್ಯವನ್ನ ರಚನೆ ಮಾಡೋದಂದ್ರ ಅದು ಸಾಮಾನ್ಯದ ಕೆಲಸ ಅಲ್ಲ. 60 ವರ್ಷ ಅನ್ನೋದ್ರ ಕಣ್ಣುನು ಬಾದಾಗಿರ್ತಾವ, ಅವ್ರ ಬುದ್ಧಿನೂ ಏನಾಗಿರ್ತದ, ಕ್ಷೀಣಗೊಂಡಿರ್ತಾವ.
ಆಗೈತ.
ಅಂತ ಸಂದರ್ಭದಲ್ಲಿ ಇವರ ಒಂದು ಅಮ್ಮನವರ ಒಂದು ವಿಶಾಲ ಭಾವನೆಗಳು, ಅವರ ವಿಚಾರಗಳು 60 ವರ್ಷದ ನಂತರ ಪುಟಿದೇ ಇರ್ತಾವ ಅಂತಂದ್ರೆ ನೀವು ಯೋಚನೆ ಮಾಡ್ರಿ, ಸಾಹಿತ್ಯಕ್ಕೆ ಯಾವ ವಯಸ್ಸಿನ ನಿರ್ಬಂಧವೂ ಇಲ್ಲ, ಅದನ್ನ ಯಾರು ತಡೆ ಹಿಡಿಯೋರು ಯಾರು ಇಲ್ಲ. ಮನಸ್ಸಿಗೆ ಮನಸ್ಸಿತ್ತು ಅಂತಂದ್ರೆ ಏನನ್ನಾದ್ರೂ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಬಸಮ್ಮನವರು ಇದ್ದಾರೆ ಅಂತ. ಅಮ್ಮರೇ, ತಮ್ಮ ಕೃತಿಗಳು ಯಾವ್ಯಾವನ್ನ ತಾವು ರಚನೆ ಮಾಡಿ ತೋರಿಸ್ತೀರಿ? ನೀವ್ಯಾವ ಯಾವ್ಯಾವ ಗ್ರಹ, ಯಾವ ಕವನ ಸಂಕಲನಗಳನ್ನ ನೀವು ಹೊರತಂದಿರಿ ಸ್ವಲ್ಪ ತೋರಿಸ್ತೀರಿ?
ಪುಸ್ತಕ ಸರ ತೋರ್ಸ್ಲಾ ಸರ್?
ನಿಮ್ಮ ಕವನ ಸಂಕಲನಗಳು ಯಾವ?
ಫಸ್ಟ್ನೇದು ಹಳ್ಳಿ ಸಿರಿ ಅಂತ, ಹಳ್ಳಿ ಸೊಗಡಿನ ಜಾನಪದ.
ಒಂದು ಹಳ್ಳಿಯ ಸೊಗಡಿನ ಜಾನಪದ ಗೀತೆಗಳನ್ನ ಬರೆದಿದ್ದಾರೆ.
ಎರಡನೇ ಸರ ಹಳ್ಳಿ ಸಿರಿ.
ನೋಡಿ, ಹಳ್ಳಿಯ ಸಿರಿ ಅಂತಕ್ಕಂಥದ್ದು ಮತ್ತೊಂದು, ಇದು ಜಾನಪದ ಗೀತೆನೇ ಇದೆ.
ಮೂರನೇ ಸರ ನಾ ಮೆಚ್ಚಿದ ಹುಡುಗಿ.
ಮತ್ತೆ ನೀವೊಂದು ಈ ಕಾದಂಬರಿಯನ್ನು ಕೂಡ ಬರ್ದಿರಿ ಅಂತ ಹೇಳಿದ್ರಿ ಅಮ್ಮವ್ರೆ.
ಹಾ ಸರ,
ತಮ್ಮ ಕಾದಂಬರಿ ಕಮಲ ಅಂತಕ್ಕಂಥ ಒಂದು ಕಿರು ಕಾದಂಬರಿಯನ್ನು ಕೂಡ ಅಮ್ಮನವರು ಬರ್ದಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಬಸಮ್ಮ ಅವರು ಬರ್ದಿದ್ದಂತ ಕಿರು ಕಾದಂಬರಿಯನ್ನ ತಾವು ಬೆಳ್ಳಿ ಚುಕ್ಕಿ ಮೂಡಿತು ಅಂತಕ್ಕಂಥದ್ದು ಕೂಡ, ಇದು ಕೂಡ ಕಾದಂಬರಿ, ಹೌದಲ್ರಿ ಮೇಡಮ್?
ಹೌದು ಸರ್.
ಒಟ್ಟು ಸುಮಾರು ಹಾಗೆ ಇವ್ರಿಗೆ ಆಸಕ್ತಿ ನೋಡ್ಬೋದು. ಭಕ್ತಿ ಗೀತೆಗಳು ಮತ್ತು ಜಾನಪದ ಗೀತೆಗಳನ್ನ ಬರೆಯುವಲ್ಲಿ ಎತ್ತಿದ ಕೈ ಅಮ್ಮನವರು. ಅವರು ಪ್ರಾಸಬದ್ಧವಾಗಿ ಕವನಗಳನ್ನ ರಚನೆ ಮಾಡ್ತಾರೆ, ಅದರ ಜೊತೆಗೆ ಸ್ವತಃ ಅವುಗಳನ್ನ ಹಾಡ್ತಾರೆ. ವಿಚಾರ ಮಾಡ್ರಿ, 60 ವಯಸ್ಸಿನ ನಂತರ ನಾವು ಪುಸ್ತಕ ಕೂಡ ಓದಕ್ ಸಾಧ್ಯವಿಲ್ಲ, ಯಾವ ಹೊತ್ತಿಗೇನು ಓದಕ್ ಸಾಧ್ಯ ಇಲ್ಲ. ಆದ್ರೆ ಅಮ್ಮನವರು ಸುಮಾರು 8ರಿಂದ 10 ಗ್ರಂಥಗಳನ್ನ ಇವ್ರು ರಚನೆ ಮಾಡಿದ್ದಾರೆ. ಸುಮಾರು 3-4 ಕಾದಂಬರಿಗಳನ್ನ ಬರೆದಿದ್ದಾರೆ. ಕಮಲ ಅಂದ ಇವೆಲ್ಲ ಕಾದಂಬರಿಗಳನ್ನ ಬರೆದಿದ್ದಾರೆ, ಜಾನಪದ ಗೀತೆಗಳನ್ನ ಬರೆದಿದ್ದಾರೆ. ಎಷ್ಟು ಇದ್ರ ಜೊತೆಗೆ ಧ್ವನಿ ಸುರುಳಿಯನ್ನು ಕೂಡ ತಾವು ಬಿಡುಗಡೆ ಮಾಡಿದ್ರಿ ಅಂತ ಕೇಳಿದ್ದೀನಿ.
ಹಾ,
ಅವ್ ಅದ್ರ ಬಗ್ಗೆ ನೀವೇನು ಹೇಳಿ, ಏನು ಕೊಟ್ಟಿದ್ರಿ ಅಂತ ಹೇಳಿದ್ರು ಬೇರೆ ಬೇರೆ ದೇವಸ್ಥಾನಗಳಿಗೆ, ಅದನ್ನ ಯಾವ ತರ ಮಾಡ್ತಿದ್ರಿ?
ಅದು ನೋಡ್ರಿ ಸರ, ಇದಿಲ್ಲ ಸರ, ಭಕ್ತಿಗೀತೆ ಬರ್ದ್ನಲ್ಲ, ಬರ್ದ ಮೇಲೆ ಇವನು ಯಾರು ಓದ್ತಾರ, ಯಾರು ಓದಲ್ಲ, ಅವ್ರದ್ದು ಮತ್ತ ದಾಟಿನೂ ಬರಲ್ಲ.
ಹಾನ್ರಿ. ಹಾನ್, ಹೌದ್ರಿ
ಅದಕ್ಕಂತ ಇವನ್ನ ರೆಕಾರ್ಡ್ ಮಾಡ್ತೀನಿ ಸರ್.
ಹೌದ್ರಿ,
ರೆಕಾರ್ಡ್ ಮಾಡಿಸಿ ದೇವಸ್ಥಾನ ಕೊಟ್ಟೆ.
ಹಾನ್ರಿ, ಹಾ ಹಾ ಹಾ,
ದೇವಸ್ಥಾನದಾಗ ಎಲ್ಲಾರು ಹಾಕಿದಾಗ ನನಗ ಎಷ್ಟೋ ಮಂದಿ ಇದ್ರಿಗೆ ಬಂದವರು, ಏ ನಿಮ್ ರೆಕಾರ್ಡ್ ಕೇಳಿದ್ರಿ, ಭಾಳ ಚಂದ ಅದ್ರಿ, ಭಾಳ ಚಂದ ಅದ್ರಿ.
ಬಾಳ್ ಚಂದ ಬರ್ದಿರಿ ಅಂತಂದ್ರೆ.
15 ದೇವಸ್ಥಾನ ಕೊಟ್ಟಿದ್ದೀನಿ ಸರ.
ಸರಿ.
ಅದು ಓದಂಗಿಲ್ಲ ಅಂತ ಅದು ಮಾಡಿಬಿಟ್ಟಿನಿ ಸರ್.
ನಿಮಗ್ ಮೊದಲ ಬಾರಿ ನಿಮ್ಮ ಹಾಡನ್ನ ಕೇಳಿದಾಗ ಅವರು ನಿಮ್ಗೆ ಅಭಿಪ್ರಾಯವನ್ನು ಹೇಳಿದ್ರು, ನೀವು ತುಂಬಾ ಚೆನ್ನಾಗಿ ಬರ್ದಿರಿ ಅಂತಂದ್ರಲ್ಲ, ನಿಮ್ ಮನಸ್ಸಿನೊಳಗ ಯಾವಾಗ ನಾನು ಅವ್ರು ನಿಮ್ಮ ಪ್ರಶಂಸೆ ಮಾಡಿದಾಗ ನಿಮ್ ಮನಸ್ಸಿನೊಳಗ ಏನ್ ಅನಿಸ್ತು ಅವಾಗ?
ಭಾಳ ತುಂಬಾ ಖುಷಿ ಅನಿಸ್ತಾರ.
ಹಾ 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 ಖುಷಿ ಸಾಕು.
ಎಲ್ಲಾರು ಕೇಳಿದ್ರಲ್ಲ ಸಾಕು, ನನಗಿಟ್ಟು ಖುಷಿ ಸಾಕು. ಇಷ್ಟೆಲ್ಲ ನಂಗೆ ನೋಡಿದ್ರಲ್ಲ, ಕೇಳಿದ್ರಲ್ಲ, ಇನ್ನೇನ್ ಇದಕ್ಕೇನು ಹೆಚ್ಚಿಗೆ ಏನ್ ಬೇಕು, ಬರಿಬೇಕು.
ಹಾ ಹಾ ಇನ್ನೂ ಹೆಚ್ಚು ಬರಿಬೇಕಂತ ಅನ್ಸ ನೋಡ್ರಿ.
ಅವ್ರು ಯಾರು ಇದ್ರಿಗೆ ಬಂದ್ರು, ಅಮ್ಮ ಏನ್ ಮಾಡಕತ್ತೀರಿ, ಗಪ್ ಕೂತಿರೋ ಏನ್ ಬರಿತೀರೋ, ಏನ್ ಬಿಡ್ರಿ ಸರ್, ಯಾರು ಓದಂಗಿಲ್ಲ ಬಿಡಂಗಿಲ್ಲ, ಓದಿದ್ರೆ ಬಿಡುದು ಬಿಡುದು ಬಿಟ್ಬಿಡು ಅವ್ರಿಗೆ, ಅವ್ರಿಗೆ ಬಿಟ್ಟಿದ್ದದ ಓದ್ಲಿ ಬಿಡ್ಲಿ, ನೀವೇನ್ ಕೆಲಸ ನಿಮ್ದು ಬರಿಬೇಕು ಬರಿಬೇಕು, ಪುಸ್ತಕ ಮಾಡ್ರಿ ಅಥವಾ ಹಾಡ ಮಾಡ್ರಿ, ಏನ್ ನಿಮ್ಗೆ ಸುಮ್ ಕೊಡ್ಬೇಡ್ರಿ ನಮ್ಮ.
ಹಾ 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 ಸರಿ. ಹಾ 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 ಒಳ್ಳೇದ್ರಿ ಅಮ್ಮರ. ಈ ಸಾಹಿತ್ಯ ರಚನೆಗೆ ನಿಮ್ಗೆ ಯಾರಾದ್ರೂ ಗುರುಗಳಾಗಿ ಮಾರ್ಗದರ್ಶಕರಾಗಿ ನಿಮಗೆ ಸಹಾಯವನ್ನ ನೀಡಿದವರು ಇರ್ಬೋದಲ್ಲ, ಈ ಸಾಹಿತ್ಯದ ಜೊತೆಗೆ ಪ್ರೋತ್ಸಾಹವನ್ನ ನೀಡಿದವರು ಇರ್ಬೋದು. ಈ ನಮ್ಮ ಭಾಗದೊಳಗೆ ನಿಮ್ಮ ಸಾಹಿತ್ಯ ಕೃಷಿಗೆ ಪ್ರೋತ್ಸಾಹವನ್ನ ನೀಡುವಂತ ಕೆಲಸವನ್ನು ಮಾಡಿದವರು ಒಂದೇ ಒಂದು ಹೆಸರು ಹೇಳ್ಬೋದಾ?
ಅಂದ್ರೆ ಸರ್ ಒಂದೇ ಪುಸ್ತಕ, ಇದೇ ಒಂದೇ ಪುಸ್ತಕದ 4-6 ಸಾಲ ಬರ್ದು ಆ ಅಪ್ಪಾಜಿ ಇದ್ರು ತಲಾಟೆರವರು, ಅವರು ಕಾಡೆ ಸರ್ ಅಂತ, ಕಾಡೆ ಸರ್ ಇದ್ರು.
ಹಾ ಹಾ ಹ್ಞೂನ್ರಿ. ಯಾರು ಹೇಳ್ರಿ ತಾವು? ಕಾಡೆ ಸರ್. ಹ್ಞೂನ್ರಿ. ಹ್ಮ್
ಅವ್ರು ತೋರಿಸಿದಾಗ ಅವ್ರ ಜಾನಪದ ನಿಲಯ ಬಾಗಲ್ಗೆ ಹಾಕ್ಯಾರಲ್ಲ, ಓ ಜಾನಪದ ನಿಲಯ ಅಂತ ಐತಿ ಇವ್ರದು, ಇವ್ರು ಕೇಳ್ಬೇಕು ಅಂತ ನಾ ಹೋಗಿ ಕೇಳಿದಾಗ ಅವ್ರು ಬರ್ಮಾಡ್ಕೊಂಡು ನನ್ನ ಬರ್ದಿದ್ ನೋಟ್ಬುಕ್ ನೋಡಿ, ಅಮ್ಮ ಚೆನ್ನಾಗಿ ಬರ್ದಿದಿ, ಅರ್ಥ ಅದಾವ, ಮತ್ತ ಏನು ಪ್ರಾಸಬದ್ಧವಾಗಿ ಹಾಡ ಬರ್ದಿದಿ, ನಾವು ಇದು ಪ್ರಿಂಟ್ ಮಾಡೇ ಮಾಡಿಸ್ತೀನಿ, 20ಕ್ಕಿಂತ ಒಂದಿಷ್ಟು ಹೆಚ್ಚಿಗೆ ಮಾಡಿ, ನಾನು ಅದಕ್ಕೆ ನಾನು ನಿಂತು ನಿನ್ಗೆ ಪ್ರಿಂಟ್ ಮಾಡಿಸ್ಕೊಡ್ತೀನಿ, ಬಿಡುಗಡೆ ನಾನು ಮಾಡಿಸ್ತೀನಿ ಅಂದ್ರು.
ಹೌದು. ಹ್ಮ್ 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 ಹಾ ಒಳ್ಳೇದು ಒಳ್ಳೇದು.
ಅಂದಾಗ ಅವಾಗಿಂದ ಅವ್ರು ಹುರುಪ್ ಕೊಟ್ಟಾಗ ಒಂದೊಂದಾಗಿ ಒಂದೊಂದಾಗಿ ಹಂಗೆ ಹೊರಬಿದ್ರು ಸರ್ ಪುಸ್ತಕಗಳು.
ಹಾ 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 ವಾವ್, ನೋಡ್ಬೋದು. ಅದಕ್ಕೆ ಹೇಳಿದೆ ನಾನು, ಪ್ರತಿಯೊಂದು ಪ್ರತಿಭೆಯ ಹಿಂದೆ ಒಂದು ಶಕ್ತಿ ಇರ್ತದಂತ. ಇಲ್ಲಿ ಗುರುಗಳನ್ನ ಅವ್ರು ನೆನೆಸ್ಕೋತಿದ್ದಾರೆ ನೋಡ್ರಿ. ವಯಸ್ಸಿನೊಳಗೆ ಅವರು ಗುರುಗಳನ್ನ ಮತ್ತೆ ನೆನೆಸ್ಕೊಳ್ತಾರೆ, ನನಗೂ ಒಬ್ರು ಗುರು ಇದ್ರು ಅಂತ. ನನ್ನೆಲ್ಲ ಸಾಧನೆಗೆ, ಈ ಲೇಖನಿಯ ಸಾಧನೆ ಹಿಂದೆ ನನ್ನ ಗುರುಗಳ ಮಾರ್ಗದರ್ಶನ ಮಾಡಿದಾರ, ಅದಕ್ಕೆ ನಿಮ್ಮಲ್ಲಿ ಒಳ್ಳೆ ಪ್ರತಿಭೆ ಇದೆ ಅಂತ ಹೇಳಿದ್ರು. ಅದರ ಪ್ರಕಾರವಾಗಿ ಮುಂದುವರ್ಸಿದ್ದಾರೆ. ಅಮ್ಮವ್ರೆ, ನಾನು ಇನ್ನೊಂದು ಮಾತು ಕೇಳಿದೆ, ತಾವು ಕೇವಲ ಬರಹಗಾರರಲ್ಲ, ಮತ್ತೆ ಜನ ಮಾತಾಡುವವ್ರಿಗೆ ಕೇಳಿದ್ನಿ, ಸುತ್ತಮುತ್ತಲ ಕೇಳಿದ್ನಿ, ನೀವು ಒಳ್ಳೆಯ ನೃತ್ಯಗಾರರು, ಮತ್ತೆ ಡಾನ್ಸ್ ಮಾಡ್ತೀರಿ, ಮಕ್ಕಳ ಜೊತೆಗೆ ಹಾಡ್ತೀರಿ, ಕುಣಿತೀರಿ ಅಂತ ಜನ ಹೇಳ್ತಿದ್ದಾರೆ. ನಿಮಗೆ ಅಭಿನಯದಲ್ಲಿಯೂ ಆಸಕ್ತಿ ಇದೆ ಅಂತ ಹೇಳ್ತಾರೆ.
ಹಾ,
ಸತ್ಯನಾ? ಹಾ ಹೇಳ್ರಿ.
ಕರೆಕ್ಟ್ ಸರ್, ಹೌದು ಡಾನ್ಸ್ ಮಾಡಿದೀನಿ ಸರ.
ಹಾನ್ರಿ.
ಆದ್ರ ಇಲ್ಲೇ ನಮ್ಮ ದೇವಸ್ಥಾನ ಜಾತ್ರೆ ಆಗ್ತದೆ, ಆ ಲಕ್ಷ್ಮೀ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಪೆಂಡಲ್ ಹಾಕಿರ್ತಾರ, ದಸರಾದಾಗ ಇದು ಜಾತ್ರೆ ಮಾಡ್ತಾರ.
ಹಾ, ಲಕ್ಷ್ಮೀ ದೇವಸ್ಥಾನ ನಿಮ್ಮ. ಹಾ ಹಾ ಹಾ
ಅವ ಮಾತ್ರ ಒಂದ್ ದಿವ್ಸ 2 ದಿವ್ಸ ನನಗೆ ಚಾನ್ಸ್ ಕೊಟ್ಟಿರ್ತಾರ.
ಹಾ ಹಾನ್ರಿ.
ಹಿರಿಯರು ಎಲ್ಲಾರು ಕೂಡಿ, ಏ ಮಾಡ್ರಿ ಅಮ್ಮ ನಿಮ್ ಕಲೆ ಐತಿ ಮಾಡಿ ಮಾಡಿ ಅಂದಾಗ ನಾ ಬರ್ದ ಹಾಡೋಣ, ಜಾನಪದ ಹಾಡೋಣ, ಅಲ್ಲಿ ರೆಕಾರ್ಡ್ ಹಾಕ್ಸಿ ನಾ ಡಾನ್ಸ್ ಮಾಡಿದ್ದೀನಿ ಸರ್.
ಹಾ ಹಾ ಅಂದ್ರೆ ನಿಮ್ಮ ಸಾಹಿತ್ಯ ಇದಕ್ಕ ನೀವೇ ಹೆಜ್ಜೆ ಹಾಕುವಂತ ಕೆಲಸವನ್ನ ಮಾಡ್ತೀರಿ.
ಹೌದು ಮಾಡಿದ್ದೀನಿ ಸರ್, ಮಾಡಿದ್ದೀನಿ
ಜನನು ಕೂಡ ಹೇಳ್ತಿದ್ದಾರೆ, ಅಮ್ಮನವ್ರಿಗೆ ವಯಸ್ಸಾಗಿದೆ, ಬಟ್ ಅವರ ಶಕ್ತಿಗೆ ಮತ್ತು ಅವರ ಮನಸ್ಥಿತಿಗೆ ಮತ್ತು ಅವರ ಸಾಹಿತ್ಯಕ್ಕೆ ವಯಸ್ಸಾಗಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಇದು ಬಹಳ ಹೆಮ್ಮೆ ಪಡುವಂತ, ಅದು ಮುಧೋಳ ನಗರದ ಒಂದು ಭಾಗ್ಯ ಅಂತ ನನಗನ್ನಿಸ್ತಾ ಇದೆ. ಮುಧೋಳ ಜನತೆಗೆ ಮತ್ತು ಯುವ ಪೀಳಿಗೆಗೆ ನೀವೊಂದು ಒಳ್ಳೆ ಅತ್ಯುತ್ತಮವಾದಂತ ಮಾರ್ಗದರ್ಶಕರಾಗಿದ್ದೀರಿ ಅನ್ನೋದನ್ನ ನಮಗೆ ಇಲ್ಲಿ ಎರಡು ಮಾತಿಲ್ಲ.
ಮಾರ್ಗದರ್ಶನ.
ಅಮ್ಮನವರು ಇನ್ನೂ ಒಂದು ತಮ್ಮ ಬದುಕಿನ ಬುತ್ತಿಯಲ್ಲಿ ಒಂದು ನೆನಪನ್ನ ನಾನು ಮಾಡ್ತೇನೆ. ಒಬ್ಬ ವ್ಯಕ್ತಿ ಅಂದ್ರೆ ಸಾಧಕನಿಗೆ ಕೇವಲ ಸಾಹಿತ್ಯದ ಒಂದು ಮುಖ ಬೇಡ, ಸಾಹಿತ್ಯದ ಒಂದೇ ಮುಖದಿಂದ ಸಾಹಿತ್ಯ ಕೃಷಿಯನ್ನು ಮಾಡೋದಿಲ್ಲ. ಬಟ್ ಸಾಹಿತ್ಯ ರಚನೆ ಆಗ್ಬೇಕಾದ್ರೆ ಅದಕ್ಕೆ ಅನುಭವನೂ ಕೂಡ ಅಷ್ಟೇ ಮುಖ್ಯ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗೆ ಈ ಅಮ್ಮನವರು ಕೇವಲ ಇಲ್ಲೇ ಕೂತ್ಕೊಂಡು ಸಾಹಿತ್ಯವನ್ನ ರಚನೆ ಮಾಡಿಲ್ಲ. ಈ ಸಾಹಿತ್ಯದ ಹಿನ್ನೆಲೆ ಯಾರಿದ್ದಾರೆ ಅಂದ್ರೆ ಅವ್ರು ಹೇಳ್ತಿದ್ದಾರೆ, ಸರ್ ನಾನು ಪ್ರಪಂಚ ಪರ್ಯಟನೆ ಮಾಡಿದ, ಅದರಂದ್ರೆ ನಾನು ಭಾರತವನ್ನ, ಉತ್ತರ ಭಾರತವನ್ನ ಪರ್ಯಟನೆ ಮಾಡಿದೀನಿ, ನಾನು ತೀರ್ಥಯಾತ್ರೆಯನ್ನ ಕೈಗೊಂಡಿದ್ದೇನೆ. ಸುಮಾರು ತಾವು 18 ಸಾರಿ ತೀರ್ಥಯಾತ್ರೆ ಮಾಡಿದಾರ ಅಂತ ಕೇಳಿದ್ದೇನೆ, ಹೌದ್ರಿ ಅಮ್ಮವ್ರೆ? ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್.
ಎಷ್ಟ್ ಸಾರಿ ತಾವು ಏನೇನು ಎಲ್ಲೆಲ್ಲಿ ಹೋಗಿದ್ರಿ?
ಅದ್ರ ಬಗ್ಗೆ ಸರ 16 ರಾಜ್ಯ ನೋಡಿದ್ದೀನಿ.
ಹೌನ್ರಿ.
16 ರಾಜ್ಯರ ಈ ಉತ್ತರ ಭಾರತ, ದಕ್ಷಿಣ ಭಾರತ ಪೂರ್ತಿ ಎಲ್ಲ ಮುಗಿದ್ಬಿಟ್ಟಾವ, ಯಾವ ಉಳಿಸಿಲ್ಲ.
ಹಾನ್ರಿ. ಹಾನ್ರಿ.
ಕಲ್ಕತ್ತಾ ದಾಟಿ ಹೋಗಿ ಬಂದಿದ್ದೀನಿ.
ಹಾನ್ರಿ.
ಆಮೇಲೆ ಒರಿಸ್ಸಾ, ಕೋಣಾರ್ಕ, ರಾಜಸ್ಥಾನ, ಗುಜರಾತ್, ಪೋರ್ಬಂದರ, ಆಮೇಲೆ 12 ಜ್ಯೋತಿರ್ಲಿಂಗದ ಆಗ್ಯಾವ.
ಸರಿ. ಹಾನ್ರಿ. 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 ಎಲ್ಲ.
ನಮ್ಮ ಇದೇನು ಮಹಾವಿದ್ಯ ಆಗೈತಲ್ಲ, ಕುರುಕ್ಷೇತ್ರ, ಕುರುಕ್ಷೇತ್ರ ಆಗೈತಲ್ಲ ಸರ್, ಅದು ರಥ ನೋಡ್ಬೇಕು ಸರ್, ಭಾರಿ ನೋಡ್ತಕ್ಕದ್ದು.
ಹಾ, ಓ ಸರಿ, ಕುರುಕ್ಷೇತ್ರ. ಹಾನ್. ಹಾ ಹಾ ಹಾ.
ಆ ರಥ ನೋಡಿದೀನಿ.
ತಾವು ಇವೆಲ್ಲ ತೀರ್ಥಕ್ಷೇತ್ರಗಳನ್ನ ದರ್ಶನ ಮಾಡಿದಾಗ ತಮ್ಮ ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಬಳಸ್ಕೊಂಡ್ರಿ ಅಮ್ಮವ್ರೆ?
ಅಲ್ಲಿ ದೇವಸ್ಥಾನ ಎಂತ ದೇವಸ್ಥಾನ, ಯಾವ ದೇವ್ರು, ಅದು ಹೆಂಗಿದೆ, ಅದೆಲ್ಲ ಒಂದು ಬುಕ್ಕ ಮಾಡ್ಕೊಂಡ್ ಬಂದಿ ಸರ್.
ಹಾ ಹಾ ಹಾ. ಹೌನ್ರಿ.
ಅಲ್ಲೇ ಕೂತ ಅಲ್ಲೇ ಬಸ್ ಕೂತ ಬರಿತಿದ್ದೆ, ಬರ್ಕೊಂಡ್ ಬಂದಿದ್ದೀನಿ.
ಹಾ, ಹೌನ್ರಿ. ನೀವ್ ಏನ್ ನೋಡ್ತೀರಿ ಆಗ ಬರೀತಿದ್ರಿ.
ಹಾ ಹಾ ಬರೀ ಹೌದು ಸರ್, ಯಾಕೆ ನೆನಪಿರ್ಬೇಕಲ್ಲ.
ಹೌನ್ರಿ. ಹೌದು ಹೌದು.
ಬಂದ್ಮೇಲೆ ಈ ದೇವ್ರ ಹೆಂಗದ ಅಂತ ತಿಳ್ಕೊಂಡು ಅವು ಆ ಪುಸ್ತಕದ ಮೇಲೆ ಆ ಇದರ ದೇವ್ರ ಹೆಸರ ಮೇಲೆ
ಹಾ ಹಾ ಹ್ಮ್ ಹಾನ್ರಿ. ಒಂದ್ ಯಾವ್ದಾದ್ರು ನೀವು ಉತ್ತರ ಭಾರತಕ್ಕೆ ಹೋಗಿದ್ದ ಒಂದ್ ರೆಕಾರ್ಡ್ ಬರ್ದಿದ್ದ ತೋರಿಸ್ರಿ ನಮಗೆ.
ಇದು ಮೊದಲನೇ ಮ್ಯಾಗ ಒಂದು ಬರ್ದೇನಿ.
ಹಾ ಹಾ, ಯಾವ್ದು? ಶ್ರೀಶೈಲ ಎಲ್ಲಿ?
ಶ್ರೀ ಮಲ್ಲಿಕಾರ್ಜುನ ರಗಸಲ ಸಾಕು ಸರ.
ಚೆನ್ನಮಲ್ಲಿಕಾರ್ಜುನಕ್ಕೆ ಹೋಗಿದ್ರಿ ಅಂದ್ರೆ ಶ್ರೀಶೈಲಕ್ಕೆ ಹೋಗಿದ್ರಿ ಇದು? ನೋಡ್ಬೋದು.
ನಾನು ಒಂದ್ ಪಲ್ಲ ಬಂದ್ಬಿಡ್ತೀನಿ ನಾನು.
ಸ್ವತಃ ನೀವೇ ಹೇಳುವಂತ್ರೆ ನೋಡ್ಬೋದು, ಶ್ರೀಶೈಲ ಚನ್ನಮಲ್ಲಿಕಾರ್ಜುನಿಗೆ ಅವ್ರು ಹೋಗಿದ್ದಾರೆ.
ಹ್ಞೂ
ಇಲ್ಲಿ ಬರ್ದಿದ್ದಾರೆ ಮಲ್ಲಿಕಾರ್ಜುನನ ರಥೋತ್ಸವದ ಬಗ್ಗೆ ಅಲ್ಲಿ ನೋಡ್ಕೊಂಡ್ ಬಂದಿದ್ದನ್ನ ಒಂದ್ ಸಾಹಿತ್ಯವನ್ನು ರಚನೆ ಮಾಡಿದ್ರೆ. ಅಮ್ಮರ್ ಒಂದು ನುಡಿಯನ್ನ ನೀವು ಹೇಳ್ಬೋದಾ?
ಓಕೆ ರೀ.
ಹಾ, ಹೇಳಿ.
ಚೈತ್ರವು ಬಂದಾಯ್ತು, ಒಣಮೆಲ್ಲ ಚಿಗುರಾಯಿತು, ಹಸಿರಲ್ಲಿ ಹೂವಾಗಿ ಅರಳ್ಯಾವು ಚಿಗುರಾಗಿ, ಬೇವು ಬೆಲ್ಲ ಸೇರ್ಸಿ ಮಲ್ಲಯ್ಯಗ ಅರ್ಪಿಸಿ ಶ್ರೀಶೈಲ ತೀರ ಎಳದಾರ, ಬೇವು ಬೆಲ್ಲ ಸೇರ್ಸಿ ಮಲ್ಲಯ್ಯಗೆ ಅರ್ಪಿಸಿ ಶ್ರೀಶೈಲ ತೇರ ಎಳದಾರ.
ನೋಡ್ಬೋದು ಅವರ ಅಮ್ಮನವರ ಒಂದು ದಾಟಿ ಹೇಗಿದೆ ಅಂದ್ರೆ, ಯಾವುದೇ ಹಾಡನ್ನ ಅವರು ಬರೆದಿರ್ತಕ್ಕಂಥ ಹಾಡುಗಳ ಪದ ಸಾಲುಗಳನ್ನ ಕೂಡಲೇ ಅವರು ರಾಗ ಸಂಯೋಜನೆಯನ್ನು ಮಾಡ್ತಾರೆ ಅನ್ನೋದಕ್ಕೆ ಇವರ ವಿದ್ವತ್ತಿಗೆ, ಇವರ ಪ್ರತಿಭೆಗೆ, ಅದಕ್ಕೆ ನಾನು ಹೇಳಿದೆ ಪ್ರತಿಭೆ ಪುಟಕ್ಕಿಟ್ಟ ಚಿನ್ನ ಎಂಬುದಕ್ಕೆ ಸಾಕ್ಷಿ ಅವರು ಇಂಥ ಭಕ್ತಿ ಗೀತೆಗಳನ್ನ. ಅದಕ್ಕೆ ಉತ್ತರ ಭಾರತವನ್ನು ಪ್ರವಾಸ ಮಾಡಿದಾಗ ಸಾಕಷ್ಟು ಗೀತೆಗಳ ರಚನೆಗೆ, ಅವರ ಸಾಹಿತ್ಯ ರಚನೆಗೆ ಕೃಷಿಯಾಗಿದೆ ಅಂತ ಅದಕ್ಕೆ ಸಾಕ್ಷಿ ಅವರ ಇದು. ತಾವು ಇದು ನೋಡಿ ಬಂದಿರ ಅಂತ ಹೇಳಿದ್ರಲ್ಲ ಮೇಡಮ್ ಅಮ್ಮನವರೇ, ಇದು ಇದ್ರ ಬಗ್ಗೆ?
ಇದು ರೀ, ಅದು ಹಿಮಾಲಯ ಪರ್ವತ ಸರ.
ಹಿಮಾಲಯ. ಹಾ, 7 ಸಾರಿ.
ಹಿಮಾಲಯ ಪರ್ವತ 7 ಸಲ ಹೋಗಿದ್ದೀನಿ, 7 ಸಲ ಹೋಗಿದ್ದೀನಿ.
ಹಾ, ಬದ್ರಿನಾಥ, ಕೇದಾರ್ನಾಥ.
ಹೋದ್ರ ಬದ್ರಿನಾಥ, ಕೇದಾರ್ನಾಥ, ಆ ಗಂಗೋತ್ರಿ ಅನ್ನೋದು ಒಂದು ಆಗ್ಲಿಲ್ಲ ಸರ್, ಅದು ಒಂದ್ ಆಗ್ಲಿಲ್ಲ, ಅವ್ರು ಹಾಕಿದ್ದಿಲ್ಲ, ಅವ್ರು ಹಾಕ್ಲಿಲ್ಲ.
ಹಾ ಹಾನ್ರಿ. ಹಾ, ಹೌದ್ರಿ. ಹಾ ಹಾ
2 ಮಾತ್ರ ನೋಡಿದೀನಿ. ಬಹಳ ಅಲ್ಲಿ ಚಳಿ, ಭಯಂಕರ ಚಳಿ ಕೇದಾರದಾಗ.
ಹಾ. ಹ್ಮ್ ಹ್ಮ್.
ಬರ್ಪಿನ ಕಣ್ಣೆ ಹೋಗ್ತಾ ಹೋಗ್ತಾ ರೋಡ್ನ್ಯಾಗ ಬಿದ್ದಿರ್ತಾವ, ಇಂತಿಂತಾವ್ ಬಾಲ್ ಗಲ್ ಬಿದ್ದಿರ್ತಾವ.
ಹಾ, ಹೌದು. ಹಾ
ಅಲ್ಲೇ ಕೆಲಸ ಮಾಡಿರ್ತಾರ, ಅವ್ರು ಸರಸ್ತಾರ. ಈಗ ನಮ್ ಗಾಡಿ ಹೋಗಲ್ಲ, ಆ ಗಾಡಿ ಬೇರೆ ಹರಿದ್ವಾರದಿಂದ ಹೋಗ್ಬೇಕು, ಹರಿದ್ವಾರದಿಂದ.
ಹಾನ್ರಿ. ಸರಿ. ಹಾನ್ರಿ.
ಆಮೇಲೆ ಅಲ್ಲಿ ಭಯಂಕರ ಚಳಿ, ಸ್ವೆಟರ್ ಹಾಕೋಬೇಕು,
ಚಳಿ. ಹಾ ನೀವು ಇಷ್ಟು ವಯಸ್ಸಾದ ನಂತರ ಈಗ ನೀವೆಲ್ಲ ಸುತ್ತಾಡ್ ಬಂದ್ರಲ್ಲ ಅಮ್ಮವ್ರೆ, ನಿಮ್ಗೆ ಏನು ಅನಿಸ್ಲಿಲ್ಲ?
ಏನಿಲ್ಲ.
ಏನ್ ವಿಶ್ವಾಸ ಇತ್ತು ನಿಮಗೆ?
ದೇವ್ರ ಮ್ಯಾಗ ಒಂದ್ ನಂಬಿಕೆ, ನಂಬಿಕೆ ಇಟ್ಕೋಬೇಕು.
ಹಾ ಹಾ
ಏನ್ ಮಾಡ್ತಾರ ಮಾಡ್ಲಿ, ಅವನ್ನ ನಾವು ಹೋಗಿ ಅಲ್ಲಿ ಒಂದ್ ಭಕ್ತಿ ಬೇಡ್ಕೊಳ್ಳೋಣ. ಈಗ ನಾವ್ ಇಲ್ಲೇ ಕುಂತ್ರ ದೇವ್ರ ಅದಾನ.
ಹಾನ್ರಿ.
ಅಲ್ಲಿ ಇಮಾರತಿ ಹೆಂಗೈತಿ, ಆ ಊರು ಹೆಂಗದವ, ಅಲ್ಲಿ ಜನಗಳು ಹೆಂಗಿರ್ತಾರ, ಅದು ಒಂಥರ ನೋಡ್ದಾಗ ಆಕತಿ. ಇಲ್ಲಿ ದೇವ್ರ ಇಲ್ಲ ಅಂದ್ರೆ ಇಲ್ಲಿ ದೇವ್ರ ಅದಾನ, ಇಲ್ಲೇ ಬೇಡ್ಕೊಂಡ್ ಆಗತೈತಿ. ಅದು ಫೋಟೋ ಹಾಕಿದ್ರೆ ಆಗಿ ಹೋಯ್ತು ಖರೆ, ಆದ್ರ ಅಲ್ಲಿದ್ ಹೆಂಗತಿ ನೋಡ್ಬೇಕು ಅಂತ ತಿಳ್ಕೊಂಡು ನಾವು ಹೋದಾಗ.
ಅಂದ್ರೆ ನಿಮ್ಮ ಪ್ರಕಾರ ಕೋಶ ಓದೋದಕ್ಕಿಂತಲೂ ದೇಶ ಸುತ್ತಿದ್ರೆ ಮಾತ್ರ ಅನುಭವ ಹೆಚ್ಚು ಬರ್ತದ ಅನ್ನೋದಕ್ಕೆ ಒಂದು ಒಳ್ಳೆಯ ಮಾತನ್ನ ನಾವಿಲ್ಲಿ ನೋಡ್ಬೋದು.
ಹಿಮಾಲಯ ಸರ, ಹಿಮಾಲಯದಾಗ ಹಿಮಾಲಯ ಎರಡ್ ಹಾಡ ಬರ್ದಿದ್ದೀನಿ. ಗಂಧದ ಗುಡಿ ದಾಟಿ ಮ್ಯಾಗ ಅದ್ರ ಮ್ಯಾಗ ಬರ್ದಿದ್ದೀನಿ.
ಒಂದ್ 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 ಒಂದೇ ಒಂದ್ ಪಲ್ಲವಿ ಹಾಡ್ರಿ ನೋಡೋಣ ನಮ್ಮವ್ರೆ.
ಸರ್ ನೋಡಿ.
ಗಂಧದ ಗುಡಿ ಮೇಲೆ.
ಬಾ ಹೋಗುವ ನಡಿ ನೋಡುವ, ಹಿಮಾಲಯದ ಅಂದ ನೋಡುವ, ಓ ಪ್ರೇಮವೇ ಏನ್ ಏನ್ ಓ ಪ್ರೇಮವೇ ಬಾ ಪ್ರಿಯತಮೇ, ಏನೆಂದು ಹೇಳಲು ವರ್ಣಿಸಲಾಗಲು ವರ್ಣಿಸಲಾಗದು ಆಗದು.
ಅಂತ ವರ್ಣಿಸಲಾಗದು.
ಬಾ ಹೋಗುವ ನಡಿ ನೋಡುವ, ಹಿಮಾಲಯದ ಅಂದ ನೋಡುವ.
ಅಮ್ಮರೇ, ವೆರಿ ಗುಡ್, ತುಂಬಾ ಸುಂದರವಾದಂತದ್ದು ಅದು. ತಾವು ಚಲನಚಿತ್ರ ಚಿತ್ರದಲ್ಲಿ ಕೂಡ ಪಾತ್ರವನ್ನ ಮಾಡಿದಿರಿ ಅಂತ ಕೇಳಿದಿವಿ, ಕೇಳಬಯಸಿದ್ವಿ ನಾವು. ಅದ್ರ ಬಗ್ಗೆ ಯಾವ ಚಿತ್ರದಲ್ಲಿ ಮಾಡಿದ್ರಿ, ಎಷ್ಟು ಚಿತ್ರಗಳಲ್ಲಿ ತಾವು ಪಾತ್ರ ಮಾಡಿದ್ರಿ, ಸ್ವಲ್ಪ ಹೇಳ್ತೀರಾ?
ಒಂದನೇ ಚಿತ್ರ ಸರ ಭಯಾನಕ ಅಂತಿತ್ತು.
ಹಾನ್ರಿ. ಭಯಾನಕ.
ಭಯಾನಕ ಅಂತಿತ್ತು. ಅಲ್ಲಿ ಒಬ್ರು ನಮ್ಗ ಫ್ರೆಂಡ್ ಅನ್ನೋರು ಮಂಜುಳಮ್ಮ ಅಂತನ್ ಅಲ್ಲಿ ಇದ್ರಾಗೆ ಬೆಂಗಳೂರಾಗ ನನ್ಗ ಪರಿಚಯ ಆಯ್ತು. ಪರಿಚಯ ಆದಾಗ ಅವ್ರ ಡೈರೆಕ್ಟರ್ ಅವ್ರ ಮನೆಗೆ ಕಳ್ಸಿದ್ರು. ಅವ್ರ ಒಬ್ರೇ ಇರ್ತಿದ್ರು.
ಸರಿ.
ಅವ್ರಿಗೆ ನಮ್ಗ ಅವ್ರಿಗೆ ಸ್ವಲ್ಪ ಫ್ರೆಂಡ್ಶಿಪ್ ಆತು. ಅಲ್ಲಿ ಭಯಾನಕ ಚಿತ್ರದಾಗ ಒಂದ್ 4 ಸೀನ್ ಮಾಡಿದೀನಿ ಸರ್.
ಸರಿ.
ಭಯಾನಕ. ಆಮೇಲೆ ಒಂದೊಂದಾಗಿಂದ್ರ ಅಪರಿಚಿತ ಎರಡನೇದ್ ಬಂತು.
ಹಾನ್.
ಅದು ಅಲ್ಲೇ ರಿಲೀಸ್ ಆಗೈತಿ, ನಮ್ ಕಡೆ ಬಂದಿಲ್ಲ.
ಸರಿ ಅಮ್ಮ.
ಮೂರನೇದು ನಾಲ್ಕನೇದು ಹಿಂಗ
ಒಟ್ಟಾರೆ ಎಷ್ಟು ಚಿತ್ರಗಳನ್ನ ತಾವು ಮಾಡಿದ್ರಿ?
ಎಂಟನೇದಾಗಿದೆ ಸರ್.
ಸುಮಾರು 8 ಚಿತ್ರಗಳನ್ನ ನೀವು ಅಭಿನಯಿಸಿದಿರ ಅಂತ ಆಯ್ತು.
ಎಂಟಾಗ್ಯಾವ ಸರ್.
ಸರಿ ಅಮ್ಮವ್ರ, ನಿಮ್ಮ ಕನಸುಗಳು ಏನದಾವ? ಇನ್ನು ಇಷ್ಟು ವಯಸ್ಸು, ಈಗ ನಿಮ್ಮ ವಯಸ್ಸಿಗೆ ಬಂದಾಗ ಸುಮಾರು 75 ವಯಸ್ಸು, ಇಂಥ ವಯಸ್ಸಿನಲ್ಲೂ ಕೂಡ ನೀವು ಇಷ್ಟೆಲ್ಲ ರಚನೆ ಮಾಡಿದ ನಂತರ ಹಂಗಾದ್ರೆ ಇನ್ನೂ ನಿಮ್ಮ ಸಾಹಿತ್ಯ ರಚನೆಗೆ ಕನಸುಗಳದಾವ ಅನ್ನೋದನ್ನ ನಾವು ತೋರಿಸ್ತಾ ಇದೀವಿ. ಹಾಗಾದ್ರೆ ಜನರಿಗೆ ನೀವು ಹೇಳ್ರಿ, ಅಂದ್ರೆ ನೀವು ಒಂದು ಯುವ ಪೀಳಿಗೆಗೆ, ಯುವ ಸಾಹಿತ್ಯಕಾರರಿಗೆ, ರಚನಾಕಾರರಿಗೆ ಮತ್ತು ಮಹಿಳಾ ಮನಿಗಳು ಕೂಡ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ? ಸಾಹಿತ್ಯ ರಚನೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಖಾಲಿ ಕುಂಡ್ರಕ್ಕಿಂತ ಏನ ಬರಿಬೇಕು, ಬರಿಬೇಕು. ಕುಂತು ಕೆಡಬಾರ್ದು ಅಂತಂತಾರಲ್ಲ, ಮಾಡಿ ಕೆಡಬೇಕಿನ್ನ ಕುಂತು ಕೆಡಬಾರ್ದು, ಏನೋ ಏನೋ ಮಾಡ್ಬೇಕು. ಬಟ್ ಖಾಲಿ ಕುಂದ್ರಕ್ಕಿಂತ ಮಾಡ್ಬೇಕು, ಕೆಲಸ ಮಾಡ್ಬೇಕು. ಆಮೇಲೆ ಏನ್ ಎಲ್ಲಿಗೆ ದೇವ್ರ ಹತ್ತತಾನ ಹತ್ತತಾನ ಒಂದೊಂದ ನುಡಿಗಳನ್ನ ಜೋಡಿಸ್ಕೊತಾ ಜೋಡಿಸ್ಕೊತಾ ಅದನ್ನೊಂದು ಕತಿ ಮಾಡ್ಬೇಕು ಅಥವಾ ಒಂದು ಹಾಡಾರ ಮಾಡ್ಬೇಕು, ಏನಾರು ಬರಿಬೇಕು ಅನ್ನೋಂತ ನನ್ನ ಅಭಿಪ್ರಾಯ. ಆಮೇಲೆ ಎಲ್ಲರಿಗೂ ಹೇಳ್ತಿರ್ತೇನೆ, ಏ ನಾನು ಬರಂಗಿಲ್ಲ ಹೋಗವ ಅಂತ. ಏ ಏನ ಮಾಡ್ಬೇಕು, ಬರಿಬೇಕು ಅಂತ ಹೇಳ್ತಿರ್ತೇನೆ.
ಬರಿಬೇಕು ಅಂತ ನಿಮ್ ಹತ್ರ ಯಾರಾದ್ರೂ ಬಂದ ಇಂಥ ಹಾಡುಗಳನ್ನ ಬರ್ಕೊಂಡ್ ಬಂದಾಗ ನೀವು ಸಡನ್ ಆಗಿ ಅವ್ರಿಗೆ ಒಂದ್ ಏನಾದ್ರೂ ಹೇಳ್ತೀರಿ, ಈ ತರ ಬರಿಬೇಕು ಅಂತ ಮಾರ್ಗದರ್ಶನ ಮಾಡ್ತೀರಿ?
ಹೇಳ್ತಿರ್ತೇನೆ ಅವ್ರಿಗೆಲ್ಲ. ಆಯ್ತು.
ನಿಮ್ಮ ಹತ್ರ ಕೇಳೋಕ್ ಬಂದಾಗ ಹೇಳ್ತೀರಿ ನೀವು?
ನಾವೇನ್ ಮಾಡ್ತೇನ್ರಿ, ರೆಕಾರ್ಡ್ ಬರಿತೇನೆ, ಬರೋದು ರೆಕಾರ್ಡ್ ಮಾಡಿಸ್ತೇನೆ. ಮಾಡಿಸಿ ಅದನ್ನ ನಾನು ಪೆಂಡ್ರ ಹಾಕೊಂಡ್ ಬರ್ತೀನಿ. ಹಾಕೊಂಡ್ ಬಂದು ನಾನು ಮೊಬೈಲ್ ಹಾಕೊಂಡ್ ಬರ್ತೀನಿ. ನನಗೆ ಯಾರ ಕೇಳೋರು ಇಂಟ್ರೆಸ್ಟ್ ಇರ್ತಾರ ಅವ್ರ ಕಡೆ ಹೋಗಿ ಆ ಮೊಬೈಲ್ದಾಗ ಹಚ್ಚಿ ಇಂತ ಹಾಡ ಹಾಡ್ಯಾರ ನೋಡು ಅಂತ ಅವ್ರು ತೋರಿಸ್ತಾರೆ.
ನನಗ್ ನಿಮ್ಮ ಒಂದ್ ಹಾಡ ಹಾಡಿದ್ದನ್ನ ಒಂದ್ ರೆಕಾರ್ಡ್ ಇದ್ದನ್ನ ತೋರ್ಸಿ. ನಿಮ್ಮ ಹಾಡನ ಬೇರೆಯವ್ರ ಕಡೆಯಿಂದ ಹಾಡಿಸಿದ್ದನ್ನ ಒಂದ್ ರೆಕಾರ್ಡ್ ಒಂದ್ ನನಗೆ ಪೆನ್ಡ್ರೈವ್ದಾಗ ಏನೋ ಹಾಕಿನ ಅಂದ್ರಲ್ಲ, ಒಂದ್ ಹಾಡ ತೋರ್ಸಿ. ನೀವು ನೋಡ್ಬೋದು ಇವತ್ತು ಅಮ್ಮನವರು ಎಷ್ಟು ಚೆನ್ನಾಗಿ ಈ ಜನಪದ ಗೀತೆಯನ್ನ ರಚನೆ ಮಾಡಿದ್ದಾರೆ. ಆ ಜಾನಪದ ಗೀತೆಯನ್ನ ಇವತ್ತು ಬೇರೆಯವ್ರ ಕಡೆಯಿಂದ ಹಾಡಿಸಿದಾಗ ಆ ಹಾಡು ಎಷ್ಟು ಸೊಗಸಾಗಿದೆ ಮತ್ತು ಅಪ್ಪಟ ಜಾನಪದ ಗೀತೆ ಎಂಬುದನ್ನ ನೀವು ನೋಡ್ಬೋದು.
ಜೋರಿಲ್ಲ, ಅದಕ್ಕೆ ಪೆಂಡ್ರ ತಗೊಂಬಾರ್ದ.
ಇಂಥ ಸೊಗಸಾದ ಗೀತೆಗಳನ್ನ, ಅಪ್ಪಟ ಜಾನಪದ ಗೀತೆಗಳನ್ನ, ಸಂಸ್ಕೃತಿಯನ್ನ ಉಳಿಸುವಂತ ಕೆಲಸವನ್ನು ಕೂಡ ಅಮ್ಮನವರು ತಮ್ಮ ಸಾಹಿತ್ಯದ ಮುಖಾಂತರವಾಗಿ ಯುವಕರಿಗೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಒಳ್ಳೆ ಬಾಂಧವ್ಯವನ್ನು ಕೂಡ ತಮ್ಮ ಸಾಹಿತ್ಯದ ಕೃಷಿಯಲ್ಲಿ ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಒಂದು ಒಳ್ಳೆಯ ಒಂದು ಉದಾಹರಣೆಯನ್ನು ಕೂಡ ಅಮ್ಮನವರ ಸಾಹಿತ್ಯ ಇದೆ ಅನ್ನೋದನ್ನ ನಾವು ನೋಡ್ಬೋದು. ಹಾಗೆ ಅಮ್ಮೋರೆ, ಇವತ್ತು ಇಂಥ ಎಲ್ಲ ವೈಶಿಷ್ಟ್ಯಪೂರ್ಣವಾದ ಸಾಹಿತ್ಯ ರಚನೆಯನ್ನ ಮಾಡಿದ್ರಲ್ಲ, ನಿಮ್ಮ ಆತ್ಮವಿಶ್ವಾಸದ ಬಗ್ಗೆ ನಮಗೆ ಬಹಳಷ್ಟು ಖುಷಿ ಅನಿಸ್ತಾ ಇದೆ. ನಿಮ್ಮ ಕನಸು ಏನಿದೆ ಒಂದ್ ಮುಂದೆ ಇನ್ನೂ ಏನ್ ಕನಸು ಕಂಡಿರಿ?
ಇನ್ನೇನ್ ಕನಸು ಕಾಣ್ಬೇಕ್ರಿ ನಾನು, ನನಗೆ ಹೇಳಕ್ ಆಗಲ್ಲ. ಏನ್ ನಾ ಬರಿಬೇಕಂತ ಅನ್ನೋದ ನನಗೆ ಎಲ್ಲಿ ತಕ ಸಾಧ್ಯ ಐತಿ ಅಲ್ಲಿ ತಕ ಬರಿಬೇಕು. ಆ ಈ ಏನಾಗ್ತೈತೆ, ಜಾಸ್ತಿ ಬರ್ದ್ರ ಸ್ವಲ್ಪ ತೆಲಿಸ್ತೈತಿ.
ಸ್ವಲ್ಪ
ಆ ತೆಲಿಸ್ಕೊಳ್ಳಿ ಬಿಟ್ಬಿಡ್ತೀನಿ. ಬಿಟ್ಟು ಮತ್ತೆ ಪ್ರೆಸ್ ಆಗಿ ಮತ್ತೆ ಬರಿತೀನಿ.
ಮತ್ತೆ ಬರಿಬೇಕು.
ಇಲ್ಲಿ ಮಲ್ಕೊಂಡಲ್ಲೇ ಒಂದು ಹಾಳಿ ಪ್ಯಾಡ್ ಇಟ್ಕೊಂಡ್ ಮಲ್ಕೊಂಡಿರ್ತೀನಿ. ಏನ್ ಯಾವಾಗ ನೆನಪಾಗ್ತೈತೆ ನೋಡ್ರಿ, ಅವಾಗ 2 ಲಕ್ಷ ಜೀವಿಸ್ತೀನಿ. ಅತಿ ಹೆಚ್ಚಿಗೆ ನೋಡಾಕತ್ತಿಂದ್ರ ಸ್ವಲ್ಪ ತೆಲಿಸ್ತದೆ, ಬಿಟ್ಬಿಡ್ತೀನಿ. ಯಾವಾಗ ಅದ್ ನೆನಪಾಕತ್ತೆ ರಾತ್ರಿ ಬಾರಾಕ ಲೈಟ್ ಹಾಕೊಂಡು ತಲೆಗೆ ಇಟ್ಕೊಂಡು ಬರಬಿಡ್ತೀನಿ. ಯಾಕೆ ನೆನಪು ಹೋಗ್ಬಿಡ್ತೈತಿ ಆಮೇಲೆ.
ಸಾಹಿತ್ಯ ಅನ್ನೋದು ಹಾಗೆ, ಸಾಹಿತ್ಯ ನಾನ್ ಬರಿಬೇಕು ಅಂತ ಕುಂತಾಗ ಬರುವುದಿಲ್ಲ. ಬಟ್ ಸಾಹಿತ್ಯ ಯಾವಾಗ ತನ್ನ ಮನಸ್ಸಿನೊಳಗ ಭಾವನೆಗಳು ಅದು ಬಾಡಾಗ್ನಿಯಾಗಿ ಹೊರಗೆ ಬರ್ತದ, ಆ ಬಾಡಾಗ್ನಿ ಸಾಹಿತ್ಯದ ರೂಪವನ್ನ ಪಡಿತದ ಅನ್ನೋದಕ್ಕೆ ಅದಕ್ಕೆ ಕೆಸರಿನಲ್ಲಿ ಅರಳಿದ ಈ ಕಮಲದಂತೆ ಈ ಅಮ್ಮನ ಸಾಹಿತ್ಯ ಹಾಗೆ ಸಾಲುಗಳಾಗಿ ಸಾಲುಗಳಾಗಿ ಅದು ಕವಿತೆಗಳಾಗಿ ಹೊರ ಬರ್ತಾ ಇದೆ ಎಂಬುದನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಹಾಗೆ ಅಮ್ಮನವ್ರೆ, ಇದರ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನ ಮತ್ತೆ ಯಾವ ರೀತಿಯಾಗಿ ಸಮಾಜದ ಜೊತೆಗೆ ನೀವು ಬೆರೆತ್ಕೊಂಡಿರ್ತೀರಿ? ಒಂದೆರಡು ಯಾವ್ಯಾವ ಕೆಲಸಗಳಲ್ಲಿ ತೊಡಕೋತೀರಿ? ಒಂದೆರಡು ಹೇಳ್ಬಿಡ್ರಿ.
ಈಗ ಒಂದ ಎಕ್ಸಾಂಪಲ್ ಅಂದ್ರ ರೋಡ್ ಮಾಡ್ಬೇಕಾಗಿತ್ತು.
ಹಾನ್ರಿ.
ರೋಡ್ ಮಾಡ್ಲೇ ಇಲ್ಲ. ಗಟರ ಮಾಡ್ಬೇಕಾಗಿತ್ತು, ಸರಿಯಾಗಿ ಗಟರ ಮಾಡ್ಲಿಲ್ಲ. ಇವ್ರು ಕಡೆಯಿಂದ ಅರ್ಜಿ ಬರ್ಸ್ತೀನಿ, ಯಾರ ಕಡೆಯಿಂದ ಅರ್ಜಿ ಬರ್ಸಿ ಓಣೆಗೆಲ್ಲಾರ ಕಡೆಯಿಂದ ಹೋಗಿ ಸಹಿ ಬರ್ಸ್ಬೋದು.
ನೀವೇ ಹೋಗ್ತೀರಿ ಸ್ವತಃ?
ಹೌದು. ಏ ರೋಡ್ ಬೇಕೋ ಬೇಡ ನಮಗ, ಸಹಿ ಮಾಡ್ರಿ. ಮಾಡಿಸ್ಕೊಂಡು ಎಲ್ಲಾರು ಕರ್ಕೊಂಡು ಮುನ್ಸಿಪಾಲ್ಟಿಗೆ ಕರ್ಕೊಂಡು ಬಂದಿನಿ.
ನೀವೇ ಮುನ್ಸಿಪಾಲ್ಟಿಗೆ ಹೋಗ್ತೀರಿ?
ಹೋಗಿ ಬಂದಿನಿ, ಆದ್ರೂ ಆಗಿಲ್ಲ.
ನೋಡ್ರಿ, ಸಮಾಜದ ಋಣ ಅನ್ನೋದು ಹೇಗಿದೆ ಅಂದ್ರೆ, ಋಣ ಅಂದ್ರೆ ಹೇಗಿದೆ ಅಂದ್ರೆ, ನಾವು ಇರುವ ಜಾಗದಲ್ಲಿ ನಾನೊಬ್ಬನೇ ಬದುಕುದು ಮುಖ್ಯ ಅಲ್ಲ, ಬದುಕು ಎಲ್ಲರ ಜೊತೆಗಿರ್ಬೇಕು ಮತ್ತು ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನುವಂತ ಉದ್ದೇಶ ಹೇಗಿರ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಬದುಕುವುದ್ರ ಜೊತೆ ಲಿವ್ ಅಂಡ್ ಲಿವ್ it, ನಾವು ಬದುಕಬೇಕು, ಇನ್ನೊಬ್ಬರನ್ನು ಕೂಡ ಬದುಕಲು ಸಹಾಯ ಮಾಡ್ಬೇಕು ಅನ್ನೋದಂತ ಗುಣ, ಹಿರಿಯ ಗುಣ ನಾವು ಅಮ್ಮನವ್ರಲ್ಲಿ ನಾವು ಕಾಣ್ತಾ ಇದ್ದೀವಿ. ಹಾಗೆ ನಾವು ಇಂಥ ಸಾಹಿತ್ಯದ ಕೃಷಿಯನ್ನ ತೊಡಗಿಸಿಕೊಂಡು ಸಾಮಾಜಿಕ ಸೇವೆಯನ್ನು ಮಾಡಿಕೊಂಡಿರ್ತಕ್ಕಂಥ ಅಮ್ಮನವರ ಬಗ್ಗೆ ಎಷ್ಟೇ ಹೇಳಿದ್ರು ಕೂಡ ಕಡಿಮೆ. ಅವರ ಕನಸುಗಳು ನನಸಾಗ್ಲಿ. ನಮ್ಮ ವಾಹಿನಿಯ ಮುಖಾಂತರ ನಾವು ಏನ್ ಹೇಳೋಕೆ ಇಷ್ಟಪಡ್ತೀವಿ ಅನ್ನೋದನ್ನ ನಾನು ಮತ್ತೆ ಹಂತ ಹಂತವಾಗಿ ನಿಮಗೆ ಅವರಲ್ಲಿರುವಂತ ಪ್ರತಿಭೆ ಸದಾ ಇನ್ನೊಬ್ಬರಿಗೆ ಬೆಳಕಾಗ್ಲಿ ಅಂತ ನಾವು ಆಶಿಸ್ತೀವಿ. ಆಯುಷ್ಯ ಆರೋಗ್ಯವನ್ನ ಆ ದೇವರು ಭಗವಂತ ಅವ್ರಿಗೆ ಇನ್ನೂ ಕೊಡ್ಲಿ. ಅವರು ನೂರಾರು ವರ್ಷ ಇನ್ನೂ ಅವರ ಇರಬೇಕು ಮತ್ತು ಅವ್ರ ಕನಸುಗಳು ನನಸಾಗ್ಬೇಕು ಅನ್ನೋದೇ ನಮ್ಮ ಹಿರಿಯ ಆಸೆ. ಹಾಗೆ ಮತ್ತೆ ಅವರ ಬದುಕಿನ ಬುತ್ತಿಯನ್ನ ನಾವು ಮತ್ತೊಂದು ರೂಪದಲ್ಲಿ ಬಿಚ್ಚಿಡುವಂತ ಪ್ರಯತ್ನ ನಿಮ್ಮ ಮುಂದೆ.